CJ Roy ರಹಸ್ಯ ಮತ್ತು SIT ಬೇಟೆ. ರಾಯ್ ಸಾವಿನ ಸುತ್ತ ಏನು ಅನುಮಾನಗಳಿದ್ವಲ್ಲ, IT ದಾಳಿ ಆಯ್ತು, ಹವಾಲಾ ಹಣ ಕಾರಣನೋ, ಹೀಗೆ ಬೆನ್ನತ್ತಿ ಹೊರಟಂತ SIT ತಂಡಕ್ಕೆ ಒಂದಿಷ್ಟು ಮಹತ್ವದ ಸುಳಿಗಳು ಸಿಗ್ತಾ ಇದ್ದಾವೆ. ರಾಯ್ ಹೇಗೆ ಸತ್ರು, ಏನಾಯ್ತು, ಯಾರ ಕಿರುಕುಳ ಇತ್ತು, ಯಾರಿಗಾದರೂ ಹಣ ಕೊಡೋದಿತ್ತ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ, ಮೂರೂ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ರು. ಒಂದು ಕಡೆ ಕುಟುಂಬಸ್ಥರ ತನಿಖೆ ಆಗ್ತಾ ಇತ್ತು, ಇನ್ನೊಂದು ಕಡೆ IT ಅಧಿಕಾರಿಗಳ ತನಿಖೆ ಆಗ್ತಾ ಇತ್ತು, ಇನ್ನೊಂದು ಕಡೆ ಸಂಬಂಧಪಟ್ಟ ಹಾಗೆ ಡೈರಿಯಲ್ಲಿ ಯಾರ್ಯಾರ ಹೆಸರುಗಳು ಸಿಕ್ಕಿದ್ವಲ್ಲ ಅವೆಲ್ಲದರ ಮೇಲೆ ಪೊಲೀಸರು ತನಿಖೆಯನ್ನು ಶುರು ಮಾಡಿದರು. ಬೆಂಗಳೂರು ದಕ್ಷಿಣ DCP Lokesh Jagalasar ಪ್ರಮುಖ ತನಿಖಾಧಿಕಾರಿಯಾಗಿದ್ದರು. ಇವರ ಹೆಂಡತಿ ಮತ್ತು ಮಕ್ಕಳು ಎಲ್ಲರನ್ನೂ ಕೂಡ ಲೋಕೇಶ್ ಜಗಲಾಸರ್ ಅವರೇ ತನಿಖೆಗೆ ಒಳಪಡಿಸಿದರು. ಈ ತನಿಖೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಿರುವ ಕೆಲವು ಮೂಲಗಳ ಪ್ರಕಾರ 280 ಕೋಟಿ ತನಿಖೆ ಸವಾಲು ಈಗ ಪೊಲೀಸರಿಗೆ ಎದುರಾಗಿದೆ. ರಾಯ್ ಹೇಳ್ತಾ ಇದ್ರು, ಕೆಲವು ಸಂದರ್ಶನದಲ್ಲೂ ಕೂಡ ರಾಯ್ ಇದನ್ನೇ ಹೇಳಿದ್ರು, ನಾನು ಒಂದೇ ಒಂದು ರೂಪಾಯಿ ಸಾಲ ಮಾಡ್ದೇನೆ 3,000 ಕೋಟಿಯ ರಿಯಲ್ ಎಸ್ಟೇಟ್ ಪ್ಲಾನ್ ಮಾಡಿದ್ದೀನಿ, 10,000 ಕೋಟಿಯ ಒಡೆಯನಾಗಿದ್ದೀನಿ ಅಂತ ಏನು ರಾಯ್ ಜೀವಂತವಾಗಿದ್ದ ಸಂದರ್ಭದಲ್ಲಿ ಹೇಳ್ತಾ ಇದ್ರಲ್ಲ, ಅದೆಲ್ಲದೂ ಕೂಡ ಸುಳ್ಳು ಅನ್ನುವ ಅಂಶಗಳು ಈಗ ಬೆಳಕಿಗೆ ಬರ್ತಾ ಇದ್ದಾವೆ. ಪೊಲೀಸ್ ತನಿಖೆಯಲ್ಲಿ ಈ ವಿಚಾರಗಳು ಒಂದ್ ಹಂತಕ್ಕೆ ಸುಳ್ಳು ಅಂತ ಗೊತ್ತಾಗ್ತಾ ಇದೆ. ಕಾರಣ ಏನು? ರಾಯ್ ಒಂದು ರೂಪಾಯಿನೂ ಸಾಲ ಮಾಡಿರ್ಲಿಲ್ವಾ? ಯಾರಿಂದ ಸಾಲ ತೆಗೆದುಕೊಂಡ್ರು? 10,000 ಕೋಟಿ ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂದ್ರೆ ಸಾಲ ಮಾಡದೆ ಸಾಧ್ಯ ಆಗುತ್ತಾ? ಇಂಥವೆಲ್ಲ ಪ್ರಶ್ನೆಗಳು ಇದ್ದಿದ್ದು ಪೊಲೀಸರಿಗೆ. ಸಾಮಾನ್ಯ ಜನಕ್ಕೂ ಕೂಡ ಇಂಥ ಪ್ರಶ್ನೆ ಬರುತ್ತೆ, ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದಾನೆ ಅಂತಂದ್ರೆ ಸಾಲವೇ ಇಲ್ಲ ಅಂತಂದ್ರೆ ಹೆಂಗೆ? ಓಕೆ, ಪ್ರಾಪರ್ಟಿ ಇದೆ, ಈ 280 ಕೋಟಿ ಏನ್ ದೊಡ್ಡದಲ್ಲ ರಾಯ್ಗೆ, ಆದರೆ ಈ ಲಿಕ್ವಿಡ್ ಮನಿ ಅನ್ನೋದು ಯಾವಾಗಲೂ ಈ ಬಿಸ್ನೆಸ್ ಮನ್ಗಳಿಗೆ ಬೇಕಾಗತ್ತೆ ಅನ್ನೋದು ಇದಕ್ಕೆ ನೋಡಿ. ಯಾಕೆಂದ್ರೆ ಎಷ್ಟೋ ಎಕರೆ ಜಾಗ ಇರ್ಬೋದು, ಎಷ್ಟೋ ರಿಯಲ್ ಎಸ್ಟೇಟ್ ಪ್ಲಾಟ್ಗಳು ಇರ್ಬೋದು, ಎಷ್ಟೋ ಕಂಪನಿಗಳನ್ನು ಕಟ್ಟಿರ್ಬೋದು, ಆದರೆ ತಕ್ಷಣಕ್ಕೆ ಹಣ ಸಿಕ್ಕಿಲ್ಲ ಅಂತಂದ್ರೆ, ಈ ಲಿಕ್ವಿಡ್ ಮನಿ ಕೈಯಲ್ಲಿಲ್ಲ ಅಂತಂದ್ರೆ ಬಿಸ್ನೆಸ್ ಮೆನ್ಗಳಿಗೆ ನಡುಕ ಶುರು ಆಗ್ಬಿಡುತ್ತೆ. ಆಸ್ತಿ ಇದೆ, ಪಾಸ್ತಿ ಇದೆ, ಎಲ್ಲ ಸರಿ, ಬೇಕಂದಂಗೆ ಮಾರಕ್ ಬರಲ್ಲ. ಒಂದು ವೇಳೆ ಮಾರಕ್ ಹೊರಟ್ರು ಕೂಡ ಅರ್ಧಂಬರ್ಧ ರೇಟ್ ಕೇಳ್ತಾರೆ. ಇಂಥ ಪರಿಸ್ಥಿತಿ CJ ರಾಯ್ಗೆ ಎದುರಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ.
CJ Roy colourful businessman, ಐಷಾರಾಮಿ ಜೀವನವನ್ನು ನಡೆಸ್ತಿದ್ರು. 10-12 ಐಷಾರಾಮಿ ಕಾರ್ಗಳು ಅವರು ಪರ್ಸನಲ್ ಯೂಸ್ಗೆ ಅಂತ ಇಟ್ಕೊಂಡಿದ್ರು. ಯಾವನ್ನು ಮಾರಿದ್ರು ಕೂಡ 280 ಕೋಟಿ ತಕ್ಷಣ ಸಿಗ್ತಾ ಇರಲಿಲ್ಲ. 280ರಿಂದ 300 ಕೋಟಿ ಅಂತ ಪೊಲೀಸರು ಅಂದಾಜು ಮಾಡಿದ್ದಾರೆ. SIT ಪೊಲೀಸರಿಗೆ ಸಿಕ್ಕಿರುವಂತ ಇನ್ಫಾರ್ಮೇಶನ್ ಇದು, ಇನ್ಸೈಡ್ ಮಾಹಿತಿ. ಇದನ್ನ ಪ್ರೆಸ್ ಮೀಟ್ ಮಾಡಿ ಆಗಲಿ ಅಥವಾ ಸಾರ್ವಜನಿಕವಾಗಿ ಆಗಲಿ SIT ಪೊಲೀಸರು ಇದನ್ನ ಹೇಳಿಲ್ಲ. ಕೇಂದ್ರ ವಿಭಾಗದ DCP Akshay ಕೂಡ ಇದೇ ತಂಡದಲ್ಲಿದ್ದಾರೆ. ವಂಶಿ ಕೃಷ್ಣ ಕೂಡ ತನಿಖಾಧಿಕಾರಿ, ಪ್ರಮುಖ ತನಿಖಾಧಿಕಾರಿ. ಅವರು ಈ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ರಾಯ್ ಯಾರ್ಯಾರಿಗೆ ಹಣ ಕೊಡಬೇಕಿತ್ತು, ಹಣ ಕೊಡುವಂತೆ ರಾಯ್ ಮೇಲೆ ಯಾರ್ಯಾರು ಫೋರ್ಸ್ ಮಾಡ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕೇರಳದ ಒಂದಿಷ್ಟು ಅಕೌಂಟ್ಗಳಿಂದ ರಾಯ್ ಅವರ ಪರ್ಸನಲ್ ಅಕೌಂಟ್ಗೆ ಹಣ ಟ್ರಾನ್ಸಾಕ್ಷನ್ ಆಗಿದ್ರ ಮೂಲವನ್ನು ಹುಡುಕಿ ಹೊರಟಿದ್ದಾರೆ. ಅದರಲ್ಲೂ ಕೂಡ ನೂರಾರು ಕೋಟಿ ಟ್ರಾನ್ಸಾಕ್ಷನ್ ಆಗಿದೆಯಂತೆ. ಪೊಲೀಸರಿಗಿನ್ನೂ ಸಂಪೂರ್ಣ ಮಾಹಿತಿ ಸಿಕ್ಕಿಲ್ಲ ಇದ್ರ ಬಗ್ಗೆ. ಈ ಬಗ್ಗೆ ಅಕೌಂಟ್ಗಳನ್ನ ಟ್ರೇಸ್ ಮಾಡಿದ್ದಾರೆ. ಕೆಲವು ಯಾವ್ಯಾವ ಅಕೌಂಟಿಂದ ಎಷ್ಟು ಹೋಗಿದೆ ಅನ್ನುವ ಒಂದು ಬ್ಯಾಲೆನ್ಸ್ ಶೀಟ್ ಇತ್ತಲ್ಲ, ಅದನ್ನೂ ಕೂಡ ತಗೊಂಡಿದ್ದಾರೆ. ಸೊ 280ರಿಂದ 300 ಕೋಟಿಯನ್ನ ಪೊಲೀಸರು ತಕ್ಷಣದಲ್ಲಿ ಈ ರಾಯ್ ಬೇರೆಯವ್ರಿಗೆ ಕೊಡಬೇಕಾಗಿತ್ತು ಅನ್ನೋದನ್ನು ಟ್ರೇಸ್ ಮಾಡಿದ್ದಾರೆ. ಹಂಗಾದ್ರೆ ಅವರು ಇವ್ರ ಮೇಲೆ ಯಾವ ರೀತಿ ಫೋರ್ಸ್ ಮಾಡಿದ್ರು? ಹೂಡಿಕೆ ಮಾಡಿದವರು ಅವರೆಲ್ಲರೂ ಕೂಡ ಇದರಲ್ಲಿ ರಾಯ್ ಹೂಡಿಕೆಯಲ್ಲಿ ರಾಜಕಾರಣಿಗಳು ಇದ್ದಾರೆ, ನಟ ನಟಿಯರು ಇದ್ದಾರೆ, ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ. ಇದೆಲ್ಲ ಗೊತ್ತಿರುವಂತ ವಿಚಾರವೇ. ಈ ರಾಜಕಾರಣಿಗಳು ತಮ್ಮ ಬ್ಲ್ಯಾಕ್ ಮನಿಯನ್ನ ವೈಟ್ ಮಾಡೋದಕ್ಕೆ ಬೇರೆ ಬೇರೆ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದು ಕೂಡ ಸಹಜ. ಸಾಕಷ್ಟು ಜನ ನಮ್ಮಲ್ಲೇ ಸಿಗ್ತಾರೆ ಆ ರೀತಿ ಹೂಡಿಕೆ ಯಾರು ಮಾಡಿದ್ದಾರೆ ಅಂತ ನೋಡಕ್ ಹೋದಂತ ಸಂದರ್ಭದಲ್ಲಿ. ಹಾಗಾದ್ರೆ ರಾಯ್ ಕಂಪನಿ ಎಷ್ಟು ದೊಡ್ಡ ಕಂಪನಿ ಅನ್ನೋದು ನೋಡಿದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಈಗ ಬೇರೆ ಬೇರೆ ಕಂಪನಿಗಳಿಗೆ ಹೋಲಿಸ್ಕೊಂಡಾಗ ಸ್ವಲ್ಪ ಅಷ್ಟು ದೊಡ್ಡ ಟ್ರಾನ್ಸಾಕ್ಷನ್ ಇರಲಿಲ್ಲ ಈ ಕಂಪನಿಲಿ ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನ ಇತರೆ ರಿಯಲ್ ಎಸ್ಟೇಟ್ ಕಂಪನಿಗಳನ್ನು ನೋಡಿದ್ರೆ ಸೋಬಾ ಇರ್ಬೋದು, ಪುರವಂಕರ ಇರ್ಬೋದು, ಇವೆಲ್ಲವಕ್ಕೂ ಹೋಲಿಸ್ಕೊಂಡ್ರೆ ರಾಯ್ ಅವರ ಇನ್ವೆಸ್ಟ್ಮೆಂಟ್ ಅಥವಾ ರಾಯ್ ಅವರ ಈ ರಿಯಲ್ ಎಸ್ಟೇಟ್ ಕಂಪನಿ ಆ ಮಟ್ಟಿನ ಟ್ರಾನ್ಸಾಕ್ಷನ್ ಮಾಡ್ತಿರ್ಲಿಲ್ಲ ಅನ್ನೋದು ಕೂಡ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಅಥವಾ SIT ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಈಗ ಗೊತ್ತಾಗ್ತಿರುವ ಅಂಶ ಏನಂತಂದ್ರೆ, IT ಅಧಿಕಾರಿಗಳ ಕಿರುಕುಳ ಒಂದೇ ಕಾರಣ ಅಲ್ಲ, ರಾಜಕಾರಣಿಗಳು ಹವಾಲಾ ಹಣವನ್ನ ಇನ್ವೆಸ್ಟ್ ಮಾಡಿದ್ದು ಒಂದೇ ಕಾರಣ ಅಲ್ಲ. ಯಾರು ಇನ್ವೆಸ್ಟ್ ಮಾಡಿದ್ರಲ್ಲ ಆ ಇನ್ವೆಸ್ಟರ್ಸ್ ತಮ್ಮ ಹಣವನ್ನ ತಕ್ಷಣಕ್ಕೆ ವಾಪಸ್ ಕೇಳಿದ್ದಾರೆ. ಆ ವಾಪಸ್ ಕೇಳಿದ ಹಣವನ್ನ ಅರೇಂಜ್ ಮಾಡೋದು ಹೇಗೆ ಅಂತ ಗೊತ್ತಾಗಿಲ್ಲ ಅನ್ನುವ ಮೂಲವನ್ನು ಹುಡುಕೊಟ್ಟಿದ್ದಾರೆ. ಸೊ ಒಂದಂತೂ ಸತ್ಯ, ಪೊಲೀಸರಿಗೆ ಈಗ ಗೊತ್ತಾಗಿರೋದು, ಈ ಸಾಲ ಮಾಡಿಲ್ಲ ಸಾಲ ಮಾಡಿಲ್ಲ ಅಂತ ಹೇಳೋದು ಕೂಡ ಒಂದ್ ರೀತಿ ಪ್ರಮೋಷನ್ ಮಾಡ್ಕೊಂಡ್ ಹಂಗೇನೆ. ನಂದು ಸಾಲ ಇಲ್ಲ ಅಂತ ಹೇಳೋದಿದೆಯಲ್ಲ, ಎಲ್ರಿಗೂ ಖುಷಿನೇ ಅದು. ಸಾಮಾನ್ಯ ಜನಕ್ಕೂ ನಾನು ಸಾಲ ಇಲ್ಲ ಅಂತ ಬದುಕೋದು ಭಾಳ ಖುಷಿ ವಿಚಾರವೇ. ನಾನು ಸಾಲ ಮಾಡಿ ಸತ್ತಿಲ್ಲಪ್ಪ ಅಂತ ಹೇಳ್ತಾರೆ ಒಂದಿಷ್ಟು ಜನ ಮಾತನಾಡುವೆ. ಸೊ ಈ ರಾಯ್ ಯಾವಾಗಲೂ ನಾವು 1 ರೂಪಾಯಿ ಸಾಲ ಮಾಡಿಲ್ಲ ಅನ್ನೋರು ಬೇರೆ ಬೇರೆಯವ್ರ ಮೂಲಕ ಇನ್ವೆಸ್ಟ್ ಮಾಡಿಸ್ಕೊಂಡು ಅವರಿಗೆ ವಾಪಸ್ ಹಣ ಕೊಡೋದಕ್ಕೆ ಹಣ ಇಲ್ಲದೆ ಪರದಾಡ್ತಾ ಇದ್ರು. ತಕ್ಷಣಕ್ಕೆ ಹಣವನ್ನು ಅರೇಂಜ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆ ಒತ್ತಡವೇ ರಾಯ್ ಅವರಿಗೆ ಹೆಚ್ಚಾಯಿತು ಅನ್ನೋದು ಈಗ ಪೊಲೀಸರಿಗೆ ಸಿಕ್ಕಿರುವಂಥ ಮಾಹಿತಿ. ಇದೇ ಫೈನಲ್ ಅಲ್ಲ, ಇನ್ನೂ ತನಿಖಾ ಹಂತ ನಡೀತಾನೆ ಇದೆ. ಕಳೆದ 4 ದಿನದಿಂದನೂ ಸತತ ತನಿಖೆ ಆಗ್ತಾ ಇದೆ. ಪೊಲೀಸರು ಊಟ ತಿಂಡಿ ಬಿಟ್ಬಿಟ್ಟು, ನಿದ್ದೆ ಬಿಟ್ಬಿಟ್ಟು ತನಿಖೆ ಮಾಡ್ತಾ ಇದ್ದಾರೆ. ರಾತ್ರಿ ಹಗಲು ಅನ್ನೋದೇ ತನಿಖೆಯ ಜಾಡು ಹಿಡಿದು ಹೊರಟಿದ್ದಾರೆ. ರಾಯ್ ಅವರ ಡೈರಿಯಲ್ಲಿದ್ದಂಥ ಎಲ್ಲ ಪ್ರಮುಖರ ಹೆಸರನ್ನು ಕೂಡ ಟ್ರೇಸ್ ಮಾಡಿ ಅವ್ರಿಗೂ ಕೂಡ ಕೆಲವರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ರಾಜಕಾರಣಿಗಳ ಕೆಲವು ಎರಡನೇ ಹಂತದ ರಾಜಕಾರಣಿಗಳು ಅಂತ ಕರಿಬೇಕು ನಾವು. ನೇರವಾಗಿ ಕೆಲವು ರಾಜಕಾರಣದಲ್ಲಿ ಇಲ್ದಿದ್ರು ಕೂಡ ಯಾವುದೋ ಒಂದು ಹಂತದಲ್ಲಿ ರಾಜಕಾರಣದಲ್ಲಿ ಇದ್ದವರೇ, ಅವ್ರಿಗೂ ಕೂಡ ಕೆಲವರಿಗೆ ನೋಟಿಸ್ ಹೋಗಿದೆ. ಪತ್ನಿ, ಪುತ್ರ ಇವರೆಲ್ಲರ ವಿಚಾರಣೆ ಆಗಿದೆ. ಇನ್ನೂ ಕೂಡ ಒಂದಿಷ್ಟು ಮಹತ್ವದ ತನಿಖೆಯ ಭಾಗಗಳು ಅಥವಾ ಅದಕ್ಕೆ ಎವಿಡೆನ್ಸ್ ಬೇಕಾಗತ್ತೆ. ನಾಳೆ ಕೋರ್ಟ್ಗೆ ವರದಿ ಸಲ್ಲಿಕೆ ಆದಂಥ ಸಂದರ್ಭದಲ್ಲಿ ಜಡ್ಜ್ ಕೇವಲ ಹಿಂಗಾಗಿತ್ತು ಅಂದ್ರೆ ಕೇಳೋದಿಲ್ಲ, ಅದಕ್ಕೆ ಏನು ಎವಿಡೆನ್ಸ್ ಇದೆ ಅದನ್ನು ಕೊಡಿ ಅಂತ ಹೇಳ್ತಾರೆ. ಹಾಗಾಗಿ ಪೊಲೀಸರು ಈಗ ಸೂಕ್ತ ಎವಿಡೆನ್ಸ್ಗಾಗಿ ಕಾಯ್ತಾ ಇದ್ದಾರೆ. ಯಾವ್ಯಾವ ಅಕೌಂಟ್ಗೆ ಹಣ ಟ್ರಾನ್ಸಾಕ್ಷನ್ ಆಗಿತ್ತು ಅಥವಾ ಇವ್ರಿಗೆ ಯಾವ ಅಕೌಂಟಿಂದ ಬಂದಿತ್ತು, ಆ ಅಕೌಂಟ್ನ ಮೂಲವನ್ನು ಕೂಡ ಹುಡುಕಿ ಹೊರಟಿದ್ದಾರೆ. ಕೇರಳದಲ್ಲೂ ಕೂಡ ಕೆಲವರಿಗೆ ಈಗಾಗಲೇ ನೋಟಿಸ್ ಇಶ್ಯೂ ಆಗಿದೆ. ಅವರೆಲ್ಲರೂ ಕೂಡ ತನಿಖೆಗೆ ಬರಲೇಬೇಕಾಗತ್ತೆ. ಬರಲಿಲ್ಲ ಅಂತಂದ್ರೆ ನಮ್ಮ ಪೊಲೀಸರೇ ಅಲ್ಲಿಗೆ ಹೋಗಿ ಎಳ್ಕೊಂಬರ್ತಾರೆ. ಸದ್ಯಕ್ಕೆ ಇದಿಷ್ಟು ಈಗ ಸಿಕ್ಕಿರುವಂಥ ಮಾಹಿತಿ. ಇಂಥದ್ದೇ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ಹಾಗೇನೇ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.
For business and personal promotions in SumanTV Kannada, please contact 9686376663.